ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ ನೋಡಿ, ನಮಗೆ ಭಾಳ ಮುಖ್ಯವಾಗಿ ಜಾತಕದಲ್ಲಿ ಗುರುವಿನ ಬಲ ಭಾಳ ಮುಖ್ಯ. ಅರಮನಿದರು ಗುರು ಕಾಯುವನು ಅಂತ ನೋಡಿದ್ದೇವೆ. ಅನೇಕ ರೀತಿಯಾಗಿ ಕಂಕಣ ಭಾಗ್ಯ, ಹಾಗೆ ಧನವೃದ್ಧಿ, ಪುತ್ರ ಸಂತಾನ ವೃದ್ಧಿ, ಅದಕ್ಕೆ ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸ ಇವೆಲ್ಲ ಬೇಕು ಅಂದರೆ ವಿಶೇಷ ನೋಡಿ, ಗಂಧಮಾಲ ಗಂಧಮಾಲ ಸಿಗುತ್ತೆ. ಗಂಧದಿಂದ, ಗಂಧ ಬೀಡ್ಸಿಂದ ಮಾಡಿರ್ತಕ್ಕಂಥ ಗಂಧಮಾಲ. ಈ ಗಂಧ ಗುರುವಿನ ತತ್ವದ ಆಧಾರ. ಆ ಬ್ರಾಸ್ಲೈಟು ಮತ್ತು ಯಾರಿಗೆ ಈ ಥರದ ನ್ಯೂನ್ಯತೆಗಳಿದೆಯೋ, ಧನಾತ್ಮಕ, ಹಾಗೆ ಮದುವೆ ಲೇಟ್ ಆಗ್ತಿದೆ, ಹಾಗೆ ಜ್ಞಾನಕ್ಕೆ ಸ್ವಲ್ಪ ಕಡಿಮೆ ಇದೆ, ಗುರುವಿನ ಬಲ ಜಾತಕದಲ್ಲಿಲ್ಲ ಅಂತಕ್ಕಂಥವ್ರು ಖಂಡಿತವಾಗಿ ಈ ಗಂಧಮಾಲವನ್ನು ಧಾರಣೆ ಮಾಡಿ. ಶ್ರೀಗಂಧಮಾಲ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿ ನಾವು ಇದಕ್ಕೆ ಪೂಜಾ ಪುನಸ್ಕಾರಗಳನ್ನು ಮಾಡಿ ನಿಮ್ಮ ಮುಂದೆ ನಾವು ಇಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಖಂಡಿತ ಇದರಿಂದ ಸಾತ್ವಿಕತೆ, ಸ್ವಾಭಾವಿಕತೆಯಲ್ಲಿ ವಿಶೇಷವಾಗಿ ನಿಮಗೆ ನೈಸರ್ಗಿಕ ಸಂಪನ್ಮೂಲಗಳು ದೊರೆತಕ್ಕಂಥ ಸಾಧ್ಯತೆಗಳಿರುತ್ತೆ. ಯಾರಿಗೆ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಡಯಲ್ ಮಾಡಿ. ಖಂಡಿತ ನಿಮಗೆ ಗುರುಬಲದೊಂದಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.